ಎಲ್ಲರಿಗೂ ನಮಸ್ಕಾರಗಳು ಹಾಗೂ welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಗೆಳೆಯರೇ, ಇವತ್ತು ಒಂದು ಕಮರ್ಷಿಯಲ್ 40x60 ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಕನಕಪುರ ರೋಡ್ಗೆ ತುಂಬ ಹತ್ತಿರ ಇರುವಂತಹ ಪ್ರಾಪರ್ಟಿ ಇದು. ಬನ್ನಿ, ಈ ಪ್ರಾಪರ್ಟಿನ ಅನಲೈಸ್ ಮಾಡೋಣ. ಯಾವ ರೀತಿ ಇದೆ, ಎಷ್ಟು ಡಿಸ್ಟೆನ್ಸ್ ಇದೆ ಮೇನ್ ರೋಡಿಂದ ಹಾಗೂ ಮೆಟ್ರೋ ಸ್ಟೇಷನ್ನಿಂದ. 80 ಫೀಟ್ ರೋಡ್ಗೆ ಅಟ್ಯಾಚ್ ಆಗಿರುವಂತಹ ಈ ಪ್ರಾಪರ್ಟಿ ವಾಜರಹಳ್ಳಿಯಲ್ಲಿದೆ. Just 850 meters from Kanakapura main road towards Holiday Village Road. Metro station, Talaghattapura metro station ಹಾಗೂ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ನಿಂದ ಈಕ್ವಿ ಡಿಸ್ಟೆನ್ಸ್ ಜಸ್ಟ್ 1.2 ಕಿಲೋಮೀಟರ್ಸ್. ಒಂದು ನಿಮಿಷದಲ್ಲಿ ತಲುಪ್ಬೋದು ನೀವು. BDA approved ಆಗಿರುವಂತಹ West Facing ಸೈಟ್, 40ಕ್ಕೆ 60, 2400 square feet, 2400 ಚದರಡಿಗಳು. ಈ 80 ಅಡಿ ರೋಡು BCMC layout ಹಾಗೂ ಹಾಲಿಡೇ ವಿಲೇಜ್ ರೋಡ್ನ ಕನೆಕ್ಟ್ ಮಾಡುತ್ತೆ. Definitely worth investing. Quoting price ₹13,500 per square feet. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂದರೆ ಕನೆಕ್ಟ್ ಮಾಡಿ the property ಗುರು ಜೊತೆ. Numbers are given on the screen. Keep supporting us by watching our channel, liking this video, commenting your opinions and subscribing to our channel. Thank you. Have a nice day.